ಎ ಖಾತಾ ಬಿ ಖಾತಾ ಕುಮಾರಸ್ವಾಮಿ ಏನ್ ಮಾಡಿದ್ದಾರೆ ಅಂತ ನಾನು ಕರೀತಾ ಇದ್ದೀನಲ್ಲ, ಯಾವ್ದಾದ್ರು ಚಾನೆಲ್ ಬನ್ನಿ ಅಂತ. ಎ ಖಾತಾ ಬಿ ಖಾತಾ ಏನಾಗ್ತಾ ಇದೆ? ದಾಖಲೆಗಳನ್ನ ಕರೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಜನರಿಗೆ, ನಾಗರಿಕರಿಗೆ ಸೌಲಭ್ಯ, ಮುಂದಕ್ಕೆ ಬ್ಯಾಂಕ್ ಲೋನು ಎಲ್ಲ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಒಳ್ಳೆ ಟ್ಯಾಕ್ಸ್ ಕಟ್ಟಲಿ, ಒಳ್ಳೆ ಸೌಲಭ್ಯ ಹೊಂದಿಸ್ಕೊಡ್ಬೇಕು ಅಂತ ನಾವಿದನ್ನ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಅವರ ಆಸ್ತಿಗಳ ದಾಖಲೆಗಳನ್ನ ನಮ್ಮ ಆರನೇ ಗ್ಯಾರಂಟಿ ಪ್ರತಿಯೊಬ್ಬ ನಾಗರಿಕರಿಗೂ ಅವರ ಆಸ್ತಿಗಳೇ ಗ್ಯಾರಂಟಿ ಮಾಡ್ಕೊಡೋದೇ ನಮ್ದು ಆರನೇ ಗ್ಯಾರಂಟಿ.
ಸರ್, ವೈಟ್ ಟಾಪಿಂಗ್ಗೆ
ಆ ಕೆಲಸವನ್ನು ಏ ಹಿರ್ರಿ ಎಷ್ಟೇನೆಲ್ಲ ಎಲ್ಲ ನೀನೇ ಪ್ರಶ್ನೆ, ಅವ್ರಿಗೆ ಅವ್ರು ಹೇಳಿದ ಉತ್ತರ ಕೊಡ್ಬಾರ್ದ ನಾನು. ಸೊ ಆ ಮಾಡ್ತಾ ಇದ್ದೀನಿ. ಎಲ್ಲೂ ಇಡೀ ರಾಜ್ಯ ರಾಜ್ಯದಲ್ಲಿ ನಾವು ಮಾಡ್ತಾ ಇರೋದನ್ನ ಪ್ರಶಸ್ತಿ ಬಂದು ಸದ್ಯ ನಮ್ಮ ದಾಖಲೆಗಳಿಗೆ ಸಾವಿರಾರು ಜನ ಅರ್ಜಿ ಹಾಕ್ತಾ ಇದ್ದಾರೆ. ಯಾಕೆ ಅರ್ಜಿ ಹಾಕ್ತಾ ಇದ್ದಾರೆ? ಯಾಕೆ ಇವ್ರ ಆಸ್ತಿಗಳನ್ನೆಲ್ಲ ಸ್ಕ್ಯಾನ್ ಮಾಡೋಕ್ಕಾಗ್ಲಿಲ್ಲ ಇವ್ರ ಕೈಲಿ? ಯಾಕೆ ಈ ಖಾತಾ ಮಾಡ್ಕೊಡೋಕ್ಕಾಗ್ಲಿಲ್ಲ? ಇದನ್ನೆಲ್ಲ ನಾವೇ ಮಾಡ್ಕೊಡೋಂಥದ್ದು. ಅವ್ರಿಗೆ ಈಗ ಆಲೋಚನೆ ಏನಿರ್ಲಿಲ್ಲ. ಈಗ ಆಯ್ತಪ್ಪ ಫ್ಯಾಕ್ಟ್ರಿ ತರ್ತೀನಿ ಅಂತ ಹೇಳ್ತಿರಲ್ಲ, ಕಟ್ಟು ಅಂತೇಳಿ ಅದು ಎಷ್ಟು ಬೇಕು ಜಮೀನು, ಎಲ್ಲಿ ಬೇಕು ಅಂತೇಳಿ ಅಕ್ವಿಷನ್ ಮಾಡೋಣ. ಅವರೇ ಹೇಳಿ ಎಲ್ಲಿ ಮಾಡ್ಲಿ ಅಂತ, ರಾಮನಗರದಲ್ಲಿ ಮಾಡ್ಲಾ, ಬಿಡದಿಲ್ ಮಾಡ್ಲಾ, ಇಲ್ಲಾಂದ್ರೆ ಮಂಡ್ಯದಲ್ಲಿ ಮಾಡ್ಲಾ, ಅವರೇ ಲಿಸ್ಟ್ ಕೊಡ್ಲಿ, ಯಾವ ಇಂಥ ಜಾಗದಲ್ಲಿ ಅಕ್ವಿಷನ್ ಮಾಡ್ಕೊಡಿ ಅಂತ ಅರ್ಜಿ ಹಾಕ್ಲಿ, ಹೇಳಿ ಯಾವ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ. ಬರೀ ಸುಮ್ಮನೆ ಖಾಲಿ ಮಾತಾಡೋದ್ರಲ್ಲಿ ಯಾರು ಒಪ್ಪುದಿಲ್ಲ ಇದನ್ನು.
ಸರ್, ಸೋಮಶೇಖರ್ ಸರ್ ಕಾಂಗ್ರೆಸ್ ಬರ್ತಾರ ಸರ್? ಹಾಡು ಹೊಗಳ್ತಾ ಇದ್ರು ಸೋಮಶೇಖರ್ ಸರ್.
ಇವೆಲ್ಲ ಬಿಡಿ, ಅದೆಲ್ಲ ಪ್ರಶ್ನೆ ಇಲ್ಲ. ಒಬ್ಬ ಎಮ್ ಎಲ್ ಎ ಏನು ಡ್ಯೂಟಿ ಮಾಡಬೇಕು ಮಾಡ್ತಾ ಇದ್ದಾರೆ.
ಸರ್, ಸಾವಿರದ ಇನ್ನೂರು
ಬಿಜೆಪಿಯಿಂದ
ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ, ಹಾಗೆ ಗ್ರೇಟರ್ ಬೆಂಗಳೂರಲ್ಲಿ ಮಾಡೋಕ್ಕಾಗತ್ತಾ ಅಂತ?
ಅಷ್ಟೇ ಕೂಡ ಆಗೋದು.
ನೋಡಮ್ಮ,
ಅಧಿಕಾರಕ್ಕೆ ಬಂದ್ರೆ ಗ್ರೇಟರ್ ಬೆಂಗಳೂರನ್ನ ರಿಮೂವ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸರ್.
ಏನ್ ಬೇಕಾದ್ರೂ ಅಧಿಕಾರ ಬಂದಾಗ ಮಾಡ್ಲಿ, ಅವ್ರ ಹಣೆಲೂ ಬರೋದಿಲ್ಲ,
ಅವರು ಬರೋದು ಸರ್.
ಪವರು ಬರೋದಿಲ್ಲ. ಇದೇನಿದೆ ಮುಂದುವರಿತದೆ. ಈಗ ಎಲೆಕ್ಷನ್ ನಿಲ್ಲಲ್ಲ ಅಂತ ಡಿಕ್ಲೇರ್ ಮಾಡಲಿ ಸಾಕು ನೋಡೋಣ. ಈಗ ಎಲೆಕ್ಷನ್ ಮಾಡ್ತೀವಲ್ಲ ಫೆಬ್ರವರಿಗೆ, ನಾನು ಬೇಡ, ನಾನು ಹೆಂಗು ಡಿಸಾಲ್ವ್ ಮಾಡ್ತೀನಿ ಅಂತ ನಿಲ್ಲದು ನಿಲ್ ನಿಲ್ಲದೆ ಇರಲಿ ನೋಡೋಣ. ಎಲ್ಲ ರೆಡಿ ಆಯ್ತವ್ರೆ ಅವ್ರ ಕಾರ್ಯಕರ್ತರೆಲ್ಲ ನಿಂತ್ಕೊಳ್ಳೋಕೆ.
ಸರ್, ಅಶೋಕ್ ಅವ್ರು ನಿನ್ನೆ ನಿಮಗ್ ಚಾಲೆಂಜ್ ಮಾಡಿದ್ದಾರೆ, ನೀವು ಅನೌನ್ಸ್.
ಸರ್ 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 ನೀವು ಎಷ್ಟೇ ಅವಾಯ್ಡ್ ಮಾಡಿದ್ರು ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿಗಳು ಅಂತ ಹೇಳ್ತಾ ಇದ್ದಾರೆ ಸರ್, ಬಂದಿದ್ ಕಡೆ ಹೋಗಿದ್ ಕಡೆ.
ಬಂದಿದ್ದ ಕಡೆ ಎಲ್ಲ ಇಲ್ಲೂ ತುಂಬಾ ಸಾಕಷ್ಟು ಜನ ಇರ್ತಿದ್ದಾರೆ.
Thank you, ಬರ್ತೀನಿ. ನಾಳೆ ನಾಳೆ ಕಬ್ಬನ್ ಪಾರ್ಕಲ್ಲಿ ಭೇಟಿ ಮಾಡೋಣ.
ಸರ್, ನಿನ್ನೆ ಸರ್ ನಿನ್ನೆ.